ನಮಸ್ತೆ ಬಂಧುಗಳೇ, Govinda Saviruchi G V R all round channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೊಸ ವಿಡಿಯೋಗಳಿಗಾಗಿ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಕುದಿ ಕುದಿಯುವ ನೀರಿಗೆ ಇದನ್ನು ಹಾಕಿ ಮ್ಯಾಜಿಕ್ ನೋಡ್ರಿ, ಆಶ್ಚರ್ಯ ಪಡ್ತೀರಾ. ಕೆಲವೊಂದು Kitchen tips ಹಾಗೆ Money Saving tips ಅನ್ನ ನೋಡೋಣ ಬನ್ನಿ. ಮೊದಲಿಗೆ ನಾವು ಬಟ್ಟೆಯನ್ನ ಕೆಳಗಡೆ ಹಾಕಿ ಮೇಲೆ ಪಾತ್ರೆಯನ್ನ ಇಟ್ಟು ಹಿಟ್ಟನ್ನ ತೊಯ್ಸೋದಾಗ್ಲಿ ಬೇರೆ ಏನ್ ಕೆಲಸ ಮಾಡೋದಾಗ್ಲಿ ಮಾಡಿದ್ರೆ ನಮ್ಮ ಪಾತ್ರೆ ಬೇಗನೆ ಹಾಳಾಗೋದಿಲ್ಲ. ಈಗ ಎರಡನೇ ಟಿಪ್ಸ್ ನೋಡೋಣ ಬನ್ನಿ. ನಾವು ಯಾವುದೇ ಸಾಮಾನ್ಯ ಹೊಸ ತಗೊಂಡ್ರೆ ಅಲ್ಲಿ ಸ್ಟಿಕ್ಕರ್ ಅನ್ನ ಹಚ್ಚಿರ್ತಾರೆ. ಇದಕ್ಕೂ ಕೂಡ ನೋಡ್ರಿ, ಹೊಸ ಹಂಚು ತಗೊಂಡ್ ಬಂದಿದ್ದೀನಿ ನಾನು, ಅದಕ್ಕೆ ಸ್ಟಿಕ್ಕರ್ ಇದೆ. ನಾವು ಪ್ಲೇಟ್ ಆಗ್ಲಿ ಪಾತ್ರೆ ಆಗ್ಲಿ ಎಲ್ಲದಕ್ಕೂ ಸ್ಟಿಕ್ಕರ್ ಇರುತ್ತೆ. ಅದನ್ನ ನಾವು ಹಂಗೆ ನಾವು ತೊಳೆಯೋದು ಹಂಗೆ ಯೂಸ್ ಮಾಡೋದ್ರಿಂದ ಏನಾಗುತ್ತೆ, ಅದು ಫಿಕ್ಸ್ ಕುಂತ್ಕೊಂಡ್ಬಿಡುತ್ತೆ. ನಾವು ಬಲ್ವದಿಂದ ಕೀಳೋಕ್ ಹೋಗ್ತೀವಿ, ಕೀಳಿದಾಗ ಏನಾಗುತ್ತೆ, ಇಲ್ಲ ನಾನು ಕೀಳಿದೀನಿ ನೋಡ್ರಿ, ಯಾವ ರೀತಿ ತೆಗಿಯೋದಂತ ಗೊತ್ತಿಲ್ಲದೇನೆ ಈ ರೀತಿ ನಾವು ಕೀಳೋದಂತೂ ಸರ್ವೇ ಸಾಮಾನ್ಯ ಎಲ್ಲಾರು. ಹಾಗೆ ನಾನು ಕೂಡ ಕೀಳಿತೀನಿ. ಇದೇನಾಯ್ತು ಅಂದ್ರೆ ಕೀಳಿದ್ರೆ ಗಮ್ ಅನ್ನೋದು ಅದಕ್ಕೆ ಅಂಟ್ಕೊಂಡ್ಬಿಡುತ್ತೆ. ನಾವು ಎಷ್ಟೇ ಪ್ರಯತ್ನ ಪಟ್ಟರು ನಂತರ ಅದು ಬರೋದೇ ಇಲ್ಲ. ನಮ್ಮ ಪಾತ್ರೆ ಕಟ್ಟಾದ್ರೂ ಕೂಡ ಅದು ಹಾಗೆಯೇ ಇರುತ್ತೆ. ಈಗ ಹಾಗಾದ್ರೆ ಯಾವ ರೀತಿಯಾಗಿ ನಾವು ತೆಗಿಬೇಕಂತ ನೋಡೋಣ ಬನ್ನಿ. ಮೊದಲಿಗೆ ಗ್ಯಾಸ್ ಹಚ್ಚಿ ಹಂಚನ್ನ ಇಟ್ಟು ಅದ್ರ ಮೇಲೆ ನೋಡ್ರಿ ಫುಲ್ ಇರ್ರಿ ಉರಿ, ಅದು ಚೆನ್ನಾಗಿ ಬಿಸಿ ಆಗ್ಬೇಕು. ಬಿಸಿ ಆದ ನಂತರ ಒಂದು ಚಾಕು ಸಹಾಯದಿಂದ ಇಲ್ಲ ಸ್ಪೂನಿನ ಸಹಾಯದಿಂದ ಹಿಂಗ ನೋಡ್ರಿ ನೀಟಾಗಿ ಎಬ್ಬಿಸ್ಬಿಡ್ರಿ, ಅದು ಆರಾಮಾಗಿ ಬರುತ್ತೆ. ನೋಡಿದ್ರಿ ಅಲ್ವಾ ಎಷ್ಟು ಈಸಿಯಾಗಿ ಬಂತು ಅಂತ ನೋಡ್ರಿ, ಪರ್ಫೆಕ್ಟ್ ಆಗಿ ಬಂತು ನಮಗೆ. ಏನು ಗಮ್ಮು ಅದನ್ನು ಏನು ಉಳಿದೇ ಇಲ್ಲ ಬಂಧುಗಳೇ. ಪರ್ಫೆಕ್ಟ್ ಆಗಿರುವಂತ ಹಂಚು ನೋಡ್ರಿ, ಫಳ ಫಳ ಅಂತ ಹೊಳೆಯುವ ಹಂಚು ರೆಡಿ ಆಯ್ತು. ಈಸಿಯಾಗಿ ಹೆಂಗ್ ತೆಗಿಬೇಕು ಅನ್ನೋದು ಗೊತ್ತಾಗ್ತದಲ್ರಿ. ಇನ್ನು ಮೂರನೇ ಟಿಪ್ಸ್, ನಮ್ಮ ಮನೆಯಲ್ಲಿ ಅಕ್ಕಿ ಹಿಟ್ಟು ಖಾಲಿ ಆಗಿರ್ತೈತಿ, ಎಮರ್ಜೆನ್ಸಿ ನಮಗೆ ಅಕ್ಕಿ ಹಿಟ್ಟು ಬೇಕಾಗಿರ್ತೈತಿ. ಅಂತ ಟೈಮ್ನಲ್ಲಿ ನಾವು ಅಕ್ಕಿಯನ್ನ ನೀರಾಗ ತೊಳೆದು ಆ ನೀರನ್ನೆಲ್ಲ ಸಾಣಿಗೆಗೆ ಹಾಕಿ ನೀರನ್ನೆಲ್ಲ ತೆಗಿಬೇಕ್ರಿ. ನೀರೆಲ್ಲ ಚಲೋತ್ನಂಗ ಬಸದ ಮೇಲೆ ಒಂದು ಬಟ್ಟೆ ಮೇಲೆ ಹಾಕೋರಿ. ಒಂದ್ ಬಟ್ಟೆ ಮೇಲೆ ಹಾಕೊಂಡು ಫ್ಯಾನ್ ಹಾಕಿ ಅದ್ರ ಕೆಳಗೆ ನೋಡ್ರಿ ಹಿಂಗ ಆರಾಕ್ರಿ ಸ್ವಲ್ಪ. ಅದು ನಮ್ಗೆ ತೇವಾಂಶ ಸ್ವಲ್ಪ ಕಮ್ಮಿ ಆಗ್ಬೇಕ್ರಿ. ಸ್ವಲ್ಪ ಅಕ್ಕಿ ಅನ್ನೋದು ಸ್ವಲ್ಪ ಡ್ರೈ ಆಗ್ಬೇಕು. ಈಗ ನೋಡ್ರಿ ಅಕ್ಕಿ ಡ್ರೈ ಆಗೈತಿ, ಈಗ ಕಾಣಕತ್ತೈತಲ್ರಿ ನಿಮ್ಗೆ. ಇದು ಒಂದು ಗುಡಿಸಿದ್ ನೋಡ್ರಿ ಬಟ್ಟೆಯಿಂದ ಬಿಡ್ಬೇಕ್ರಿ, ಅಷ್ಟು ನಮ್ಗೆ ಡ್ರೈ ಆಗ್ಬೇಕು. ಹಿಂಗ ಡ್ರೈ ಆಗಿರುವ ಅಕ್ಕಿಯನ್ನ ನಾವು ಮಿಕ್ಸಿ ಜಾರ್ನಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೊಂಡು ಸಾಣಿಗೆಯಿಂದ ಸೋಸ್ಕೊಳ್ಳೋದ್ರಿಂದ ನಮಗ ಅಕ್ಕಿ ಹಿಟ್ಟು ಅನ್ನೋದು ರೆಡಿ ಆಗತ್ರಿ. ದಿಢೀರಾಗಿ ನಾವು ಅಕ್ಕಿ ಹಿಟ್ಟನ್ನ ಮನ್ಯಾಗ ಮಾಡ್ಕೋಬಹುದ್ರಿ. ನೋಡಿದ್ರಲ್ರಿ ಎಷ್ಟು ಪರ್ಫೆಕ್ಟ್ ಆಗಿ ಅಕ್ಕಿ ಹಿಟ್ಟ ರೆಡಿ ಆಯ್ತ್ರಿ. ಈಗ ನೋಡ್ರಿ ನಾವು ಎಷ್ಟ ಕರೆಕ್ಟ್ ಮಾಡ್ತೀವಿ ಅಂದ್ರು ನಮ್ಮ ಚಪಾತಿ ಹಿಟ್ಟ ಉಳ್ದೇ ಉಳಿತೈತಿ. ನಂದು ಇಷ್ಟ ಉಳ್ದೈತ್ರಿ. ಯಾಕಂತಂದ್ರ ಕೆಲವೊಂದ್ ಸಾರಿ ಜಾಸ್ತಿ ತಿಂತಾರಿ, ಕೆಲವೊಂದ್ ಸಾರಿ ಕಮ್ಮಿ ತಿಂತಾರ್ರಿ. ಕರೆಕ್ಟ್ ಗೀರ್ ಕೊರ್ದಂಗನ ತೂಕದ ಮೇಲೆ ಯಾರ ಮನ್ಯಾಗೂ ಊಟ ಮಾಡಂಗಿಲ್ರಿ. ಅದು ಒಂದು ನಮ್ಮ ಉತ್ತರ ಕರ್ನಾಟಕದೊಳಗ ಒಂದು ಪದ್ಧತಿ ರೀ. ಯಾರ ಮನಿಗೆ ಬರ್ಲಿ ಅವ್ರನ್ನ ಕರ್ಕೊಂಡು ಊಟ ಮಾಡ್ತೀವಿ, ಊಟಕ್ಕೆ ಬರ್ರಿ ಅಂತ ಕರಿತೀವಿ. ಹಂಗಾಗಿ ಸ್ವಲ್ಪ ಜಾಸ್ತಿನ ತೋಸು ರೂಢಿರಿ. ಮತ್ತು ತಿನ್ನೋರೊಳಗೆ ಒಂದಿಷ್ಟು ಹೆಚ್ಚು ಕಮ್ಮಿ ಆದ್ರೂ ಕೂಡ ಉಳಿತೈತ್ರಿ. ಆ ಉಳಿದಿರುವ ಹಿಟ್ಟನ್ನ ನೋಡ್ರಿ ನಾ ಇಲ್ಲೇ ಮೂರು ಉಳಿ ಮಾಡ್ಕೊಂಡಿನ್ರಿ. ಆ ಒಂದ್ ಉಳಿ ತಗೊಂಡು ಒಣ ಹಿಟ್ಟನ್ನೆಲ್ಲ ಹಂಗ ಡೀಪ್ ಮಾಡಿ ಇದನ್ನ ತಿಕ್ಕಾಕತ್ತಿ ನೋಡ್ರಿ. ಇದನ್ನ ನೋಡ್ರಿ ನೀವು ಮಾಡಿದ್ರಂದ್ರ ಇದನ್ನ ಒಂದ್ಸಲ ತಿಂದ್ರಂದ್ರ ನೀವು ಫ್ರೆಶ್ ಆಗಿ ಹಿಟ್ಟನ್ನ ಕಲಿಸಿ ಮಾಡ್ಕೋತೀರಿ, ಅಷ್ಟು ರುಚಿಯಾಗಿರ್ತೈತ್ರಿ. ಒಂದ್ಸಲ ತಪ್ಪದ ಟ್ರೈ ಮಾಡ್ರಿ. ಈಗ ನೋಡ್ರಿ ನಾ ಇಷ್ಟ ತೆಳ್ಳಗ ಒತ್ಕೊಂಡೇನ್ರಿ. ಒತ್ಕೊಂಡು ಒಂದ್ ಈ ವೀಲಿನ ಸಹಾಯದಿಂದ ನೋಡ್ರಿ, ನಮ್ಮ ಕಟರ್ ಇರ್ತೈತಲ್ರಿ, ಕಟರ್ದಿಂದ ನಾ ಇಲ್ಲೇ ಕಟ್ ಮಾಡ್ಕೊಳಕತ್ತೀನಿ ರೀ. ನಿಮ್ಮ ಹತ್ರ ಕಟರ್ ಇಲ್ಲಂದ್ರೆ ಚಾಕುದಿಂದ ನೀವು ಕಟ್ ಮಾಡ್ಕೊರಿ, ಸಣ್ಣ ಕಟ್ ಮಾಡ್ಕೊರಿ ಹತ್ತತ್ರ. ನಾನು ಸಮೀಪದಿಂದ ತೋರ್ಸಾಕತ್ತೀನಿ ನೋಡ್ರಿ, ದೂರಿಂದ ಆದ್ರೆ ನಿಮ್ಗೆ ಅರ್ಥ ಆಗೋದಿಲ್ಲ ಅನ್ಕೊಂಡು ಭಾಳ ಸಣ್ಣ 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 ನಾವು ಪೀಸ್ ಮಾಡ್ಕೋಬೇಕ್ರಿ. ಈಗ ಪೀಸ್ ಮಾಡ್ಕೊಂಡಿರೋದನ್ನ ನಾವು ಕೈ ಮೇಲೆ ಹಾಕೊಂಡೀನಿ ರೀ. ಈಗ ನೋಡ್ರಿ ಎಷ್ಟು ಸಣ್ಣ ಪೀಸ್ ಆಗ್ಯಾವೇನು ಹತ್ತಂಗಿಲ್ಲ, ಏನೂ ಆಗಂಗಿಲ್ಲ ರೀ, ಪರ್ಫೆಕ್ಟಾಗಿ ಬರ್ತಾವ್ರಿ ಅವು. ಈಗ ನೋಡ್ರಿ ಕುದಿ ಕುದಿಯುವಂಥ ನೀರಿನೊಳಗೆ ಇದನ್ನ ಹಾಕೊಂಡ್ರಿ. ನಾವು ಮೊದ್ಲ ನೀರ ಕುದ್ಸಾಕಿಟ್ಟಿರ್ಬೇಕ್ರಿ. ಒಂದು ಎರಡು ಲೀಟ್ರ್ ನೀರ ನಾ ಕುದ್ಸಾಕಿಟ್ಟಿದ್ದೀನಿ ರೀ ಮೊದ್ಲ ಒಂದು ಪಾತ್ರೆ ಒಳಗೆ. ಎರಡು ಲೀಟ್ರ ಮೂರು ಲೀಟ್ರ ಜಾಸ್ತಿನ ನೀರು ಕುದ್ಸಾಕಿಡ್ರಿ ನೀವು. ಅದ್ರೊಳಗೆ ನೋಡ್ರಿ ನಾ ಮೂರು ರೆಡಿ ಮಾಡ್ಕೊಂಡೇನ್ರಿ, ಅದಿಷ್ಟು ಎಲ್ಲ ಹಾಕಿದ್ದೀನಿ ರೀ ಕುದಿ ನೀರಾಗ. ಫ್ಲೇಮು ಹೈನೇ ಇರಲಿ ರೀ. ಈಗ ಹೈ ಫ್ಲೇಮ್ನಾಗ ಚಲೋತ್ನ್ಯಾಗ ನೋಡ್ರಿ ಇದನ್ನ ನಾವು ಮೊದಲಿಗೆನ ಹಾಕಿದ ತಕ್ಷಣ ಒತ್ತಾಕ ಹೋಗ್ಬ್ಯಾಡ್ರ, ಅದು ಮ್ಯಾಲೆಲ್ಲ ಕುದ್ದು ಮ್ಯಾಲೆ ಹಿಂಗೆ ಡುಬ್ರಿಗತೆ ಬರ್ತೈತೆ ನೋಡ್ರಿ. ಆವಾಗ ಒಂದು ಸ್ಪೂನಿಂದನೋ ಎದ್ರದ ಜಾಲಿ ಸೌಟೋ ಕಡಚಿಗೆ ತೊಗೊಂಡು ಒತ್ರಿ. ಈ ಕಡೆಗೆ ನೋಡ್ರಿ ಆ ಒಂದು ದೊಡ್ಡ ಪಾತ್ರೆಯೊಳಗೆ ನಾನು ಹಿಟ್ಟು ತೊಯ್ಸಿದ್ನಲ್ರಿ, ಅದಕ್ಕನ ಎಣ್ಣೆ ಹಚ್ಕೊಂಡ ಇಟ್ಕೊಂಡಿನ್ರಿ ಒಂದು ಸ್ಪೂನಷ್ಟು. ಈಗ ನಮ್ದು ಆಲ್ರೆಡಿ ಇವು ಬೆಂದಾವ್ರಿ, ಬೆಂದ್ರ ಜಾರ್ ಜಾರ್ ಹೋಗ್ತಿರ್ತಾವ್ರಿ ಅವು ಹಿಂಗೆ. ಅವಾಗ ನಾವು ಎಲ್ಲ ಪಾತ್ರೆ ಒಳಗೆ ತೆಗೆದ ಹಾಕೊಂಡಿನ್ರಿ. ತೆಗೆದು ಹಾಕೊಂಡು ಅದನ್ನ ಬಿಸಿ ಇರುವಾಗನ ನೋಡ್ರಿ ಒಂದು ಚಮಚ ಎಣ್ಣೆ ಹಾಕಿ ನಾ ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ. ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ನಮಗವು ಜಿಗಟ್ ಜಿಗಟಾಗಿ ಅಂಟ್ಕೊಳಂಗಿಲ್ರಿ, ಬಿಡಿ ಬಿಡಿ ಆಗ್ತಾವ್ರಿ. ಈಗ ಈ ಕಡೆ ಗ್ಯಾಸ್ ಹಚ್ಚಿ ಒಂದು ದೊಡ್ಡ ಪಾತ್ರೆಯನ್ನು ಇಟ್ಕೊಂಡು ನಾಲ್ಕು ಚಮಚ ಎಣ್ಣೆ ಹಾಕಿದ್ದೀನಿ ರೀ. ಅದ್ರಾಗ ಒಂದು ಚಮಚ ಅಷ್ಟು ಜೀರಿಗೆ ಹಾಕಿದ್ದೀನಿ ರೀ. ಒಂದು ಎರಡು ಮುಷ್ಟಿಯಷ್ಟು ಬಟಾಣಿನ ನೆನೆ ಇಟ್ಟಿದ್ದೀನಿ ರೀ. ನೆನೆ ಇಟ್ಟಿದ್ದನ್ನು ನೀಟಾಗಿ ಒರೆಸ್ಕೊಂಡು ನೀರು ತೆಗೆದು ಹಾಕೊಂಡೇನ್ರಿ. ನೀರಿತ್ತಂದ್ರೆ ಮಖಕ್ಕೆ ಪಟ ಪಟ ಅಂತ ಸಿಡಿತೈತ್ರಿ, ಅದಕ್ಕೆ ಸ್ವಲ್ಪ ಒರೆಸ್ಕೊಂಡು ಹಾಕೋರಿ. ಒಂದು ಚಮಚದಷ್ಟು ಕಡ್ಲಿ ಬ್ಯಾಳಿ, ಒಂದು ಚಮಚದಷ್ಟು ಉದ್ದಿನ ಬ್ಯಾಳಿ ಹಾಕೊಂಡು ನೀಟಾಗಿ ಇದನ್ನು ಸ್ವಲ್ಪ ಮೆತ್ತಗಾಗುವಂಗ ಫ್ರೈ ಮಾಡ್ಕೊಳ್ಳೋಣ್ರೆ ನಮ್ಮ ಕಡ್ಲಿ ಬ್ಯಾಳಿ ಉದ್ದಿನ ಬ್ಯಾಳಿ ಎಲ್ಲ ಹೊಂಬಣ್ಣ ಬರಲಿ ರೀ. ಇದನ್ನ ನೋಡ್ರಿ ಮುಚ್ಚಿಟ್ಟು ಸ್ವಲ್ಪ ಒಂದು ಎರಡು ನಿಮಿಷ ನಾವು ಫ್ರೈ ಮಾಡ್ಕೊಳ್ಳೋದಂದ್ರೆ ಬಟಾಣಿ ಅನ್ನೋದು ಬೇಗನೆ ಬೇಯ್ತೈತ್ರಿ, ಇಲ್ಲಂದ್ರೆ ಟೈಮ್ ಭಾಳ ತಗೋತೈತ್ರಿ. ಅದಕ್ಕೆ ನಾವು ಒಂದು ಎರಡು ನಿಮಿಷ ಮುಚ್ಚಿಟ್ಟು ಫ್ರೈ ಮಾಡ್ಕೊಂಡ್ರೆ ನಮ್ಮ ಬಟಾಣಿ ಪರ್ಫೆಕ್ಟಾಗಿ ಬೆಂದತ್ರಿ. ಈಗ ಅದ್ರೊಳಗೆ ಒಂದು ಈರುಳ್ಳಿಯನ್ನ ಉದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಅದನ್ನ ಹಾಕಿ ಒಂದು ನಾಲ್ಕೈದು ಎಲೆ ಕರಿಬೇವನ್ನ ಹಾಕಿ ನೀಟಾಗಿ ಇದನ್ನ ನಾವು ಹೈ ಫ್ಲೇಮ್ನಾಗ ಚಲೋತ್ನಂಗ ನಮ್ಮ ಹಸಿ ವಾಸನೆ ಹೋಗ್ಲಿ ರೀ ಈರುಳ್ಳಿದು. ಹಂಗ ನೋಡ್ರಿ ಸ್ವಲ್ಪ ಬ್ರೌನ್ ಆಗ್ಲಿ ರೀ ಈರುಳ್ಳಿ, ಅಲ್ಲಿವರೆಗೆ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ನಮ್ಮ ಈರುಳ್ಳಿ ನೋಡ್ರಿ ನೀಟಾಗಿ ಹಸಿ ವಾಸನೆ ಹೋಯ್ತು, ಚೆನ್ನಾಗಿ ಬ್ರೌನ್ ಕಲರ್ ಕೂಡ ಆಗಿದೆ ರೀ. ಈ ಟೈಮ್ನಲ್ಲಿ ನೋಡ್ರಿ ನಾವು ಒಂದ್ ಎರಡು ಚಿಟಿಕೆ ಅಷ್ಟು ಅರಿಶಿನ, ಇದು ಪಾಸ್ತಾ ಮಸಾಲ ರೀ, ಅದು ಐದು ರೂಪಾಯಿ ಪ್ಯಾಕೆಟ್ ರೀ, ಇದು ದೊಡ್ಡದು ಅಲ್ರಿ. ಈಗ ನಾವು ಆ ಮೂರು ಹುಳಿ ಇತ್ತದಲ್ರಿ, ಅಷ್ಟಕ್ಕೆ ಇಷ್ಟು ಪರ್ಫೆಕ್ಟಾಗಿ ನಮ್ಮ ಮಸಾಲ ಸರಿ ಹೋಗುತ್ತೆ ರೀ. ಈಗ ಇದನ್ನ ಕಟ್ ಮಾಡಿಕೊಂಡು ಇದನ್ನ ಇದ್ರೊಳಗೆ ಹಾಕ್ತೇನೆ ರೀ ಪೌಡ್ರನ್ನು. ಇದಕ್ಕೆ ನೋಡ್ರಿ ಯಾವುದೇ ನಾನು ಸೋಯಾ ಸಾಸು, ಚಿಲ್ಲಿ ಸಾಸು ಯಾವ ಸಾಸನ್ನು ನಾನು ಹಾಕ್ತಾ ಇಲ್ರಿ. ನಾವು ಅಂಥವೆಲ್ಲ ಸಾಸ್ಗಳು ಹಾಕಿದ್ರೆ ಹಿರಿಯರಿಗೆ ಇಷ್ಟ ಆಗುದಿಲ್ರಿ, ತಿನ್ನಂಗಿಲ್ರಿ ಅವರು. ಈಗ ಮಕ್ಕಳು ದೊಡ್ಡವರು ಎಲ್ಲರೂ ಇಷ್ಟಪಟ್ಟು ತಿನ್ನುವಂಗ ನಾವು ತಿಂಡಿ ರೆಡಿ ಮಾಡ್ಬೇಕ್ರಿ. ಈಗ ಹಾಕೊಂಡು ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಕೊಂಡೇನ್ರಿ. ಈಗ ಅದ ಪ್ಯಾಕೆಟ್ಗೆ ಅದ್ರ ತುಂಬ ನೀರು ಹಾಕೊಂಡು ಹಾಕೊಂಡಿನ್ರಿ. ನಿಮ್ಗೆ ಅಳತಿ ಗೊತ್ತಾಗ್ಲಿ ಅನ್ನೋ ಸಂಬಂಧ ನಾ ಹೇಳಾಕತ್ತೀನಿ ರೀ. ಒಂದು ಗ್ಲಾಸ್ ಅರ್ಧ ಗ್ಲಾಸ್ ಅಲ್ರಿ, ಅದು ನಮ್ಮ ಪಾಸ್ತಾ ಪಾಕೆಟ್ ಇತ್ತಲ್ರಿ, ಆ ಪಾಕೆಟಿನ ತುಂಬ ನೀರು ಹಾಕಿ ನಾ ಹಾಕೊಂಡಿನ್ರಿ. ಕೊನೆ ಮಾತ್ರ ಅಡ್ಜಸ್ಟ್ ಕಟ್ ಮಾಡ್ಕೊಂಡಿನ್ರ.
ಹಾಕಿ ಇದು ನೋಡ್ರಿ ನೀಟಾಗಿ ಚಲೋತ್ನ್ಯಾಗ ನಾವು ಲೋ ಫ್ಲೇಮ್ನೊಳಗೆ ಕುದಿಸ್ಬೇಕ್ರಿ. ನೀರೆಲ್ಲ ಹೋಗಿ ಎಣ್ಣೆ ಎಣ್ಣೆ ಎಲ್ಲ ಹೊರಗುಳಿಬೇಕ್ರಿ ನಮಗೆ. ನೀರೆಲ್ಲ ಅವ್ರಿಯಾಗಿ ಹೋತ್ರಿ ಕುದ್ದು. ಈ ಟೈಮ್ನೊಳಗೆ ನೋಡ್ರಿ ನಾವು ಕುದಿಸ್ಕೊಂಡಿರುವಂಥ ಈ ಪೀಸಸ್ ಇತ್ತಲ್ರಿ ನಮ್ಮ ಚಪಾತಿ ತುಂಡುಗಳು, ಇವನ್ನೆಲ್ಲ ಹಾಕೊಂಡು ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕ್ರಿ. ಒಂದು ಮೂರರಿಂದ ನಾಲ್ಕು ನಿಮಿಷ ಚಲೋತ್ನ್ಯಾಗ ಮಿಕ್ಸ್ ಮಾಡ್ಕೋರಿ. ಇದನ್ನ ಚಲೋತ್ನ್ಯಾಗ ನಮ್ಮ ಮಸಾಲೆ ಅನ್ನೋದೆಲ್ಲ ನೀಟಾಗಿ ಅದಕ್ಕೆ ಎಲ್ಲ ಹತ್ಕೋಬೇಕ್ರಿ. ಈಗ ನೋಡ್ರಿ ಚಲೋತ್ನ್ಯಾಗ ನಾ ಮಿಕ್ಸ್ ಮಾಡಿಕೊಂಡು ಕೊನೆಗೆ ನೋಡ್ರಿ ಒಂದು ಅರ್ಧ ಕಪ್ಪಿನಷ್ಟು, ಇಲ್ಲ ನಿಮಗೆ ಕೊತ್ತಂಬರಿ ಎಷ್ಟು ಬೇಕೋ ಅಷ್ಟು ಹಾಕೋಬಹುದ್ರಿ. ನೀವು ಕೊತ್ತಂಬರಿ ಎಷ್ಟು ಹಾಕ್ತೀರಿ ಅಷ್ಟು ರುಚಿನ ಹೆಚ್ಚಾಗತ್ತೆ ರೀ. ಈಗ ನೋಡ್ರಿ ಚಲೋತ್ನ್ಯಾಗ ನಮ್ದೆಲ್ಲ ರೆಡಿ ಆಯ್ತ್ರಿ. ನಾವು ನೋಡ್ರಿ ಈಗ ಇದನ್ನ ಮ್ಯಾಗಿ ಅನ್ಬೋದು, ನೂಡಲ್ಸ್ ಅನ್ಬೋದು, ಇಲ್ಲ ವೆರೈಟಿ ಪಾಸ್ತಾ ಕೂಡ ಅನ್ಬೋದು ನೀವು. ಸೂಪರ್ ಆಗಿರುವಂಥ ನಮ್ಮ ಬ್ರೇಕ್ಫಾಸ್ಟ್ ರೆಡಿ ಆಯ್ತ್ರ. ಇದನ್ನ ಲಂಚ್ ಬಾಕ್ಸ್ಗೆ, ಡಿನ್ನರ್ಗೆ, ಮಧ್ಯಾಹ್ನಕ್ಕೆ, ರಾತ್ರಿಗೆ ಯಾವಾಗ ಬೇಕಾದರೂ ಮಾಡ್ಕೋಬಹುದ್ರಿ. ಈಸಿಯಾಗಿ ಮಾಡ್ಕೋಬಹುದು ನಾವು. ಈಗ ಕೈಯಿಂದನ ನಾನು ಮುಟ್ಟಿ ತೋರ್ಸಾಕತ್ತೀನಿ ನೋಡ್ರಿ, ಸರ್ವ್ ಮಾಡಿದ್ದೀನಿ. ಕೈಗೆ ಏನೂ ಅಂಟಂಗಿಲ್ರಿ, ಅಷ್ಟು ರುಚಿಯಾಗಿರ್ತೈತ್ರಿ. ಈಗ ನಾ ತಿಂದನು ತೋರಿಸ್ತೀನಿ ರೀ. ನಮ್ಮ ಭಗವಂತ ಕೊಟ್ಟಿರುವಂಥ ಅಮೃತ ಹಸ್ತದಿಂದ ನಮ್ಮ ಕೈಯಲ್ಲಿ ಅಮೃತ ಇರುತ್ತೆ ಬಂಧುಗಳೇ. ನಾನು ಜಾಸ್ತಿ ಸ್ಪೂನನ್ನು ಯೂಸ್ ಮಾಡಲ್ಲ. ಯಾವುದೆಲ್ಲ ಕೈಯಿಂದ ತಿನ್ನೋಕೆ ಸಾಧ್ಯನೋ ಅದನ್ನು ಕೈಯಿಂದಾನೇ ತಿಂತೀನಿ. ಸಾಧ್ಯ ಇಲ್ಲ ಅನ್ನೋದು ಮಾತ್ರ ನಾ ಸ್ಪೂನ್ ತಗೋತೀನಿ ನೋಡಿ ಬಂಧುಗಳೇ. ನೋಡ್ರಿ ಬಂಧುಗಳೇ, ನಾ ಕೈಯಾಗ ತಗೋತಿದ್ರಿ ಎಷ್ಟು ಉದ್ದುದ್ದ ಎಳಿ ಇದೆ. ಈಗ ಮಕ್ಕಳು ಎಂಜಾಯ್ ಮಾಡ್ಕೊತ ತಿಂತಾರೆ ಬಂಧುಗಳೇ. ಒಂದೇ ಒಂದು ಸಾರಿ ಟ್ರೈ ಮಾಡಿ ನೋಡಿ, ಸಖತ್ತಾಗಿದೆ. ಇಲ್ಲಿ ರೆಸಿಪಿ ಮುಗಿಸೋಣ. Thanks for watching. Bye.